ನಮಸ್ತೆ ವೀಕ್ಷಕರೇ, TD Talapady Vlog ಚಾನೆಲ್ಗೆ ಸ್ವಾಗತ. ಇವತ್ತು ನಮ್ಮ ಮನೆಯಲ್ಲೇ ಇದ್ದೇವೆ ನಾವು. ನಮ್ಮ ಮನೆಯಲ್ಲಿ ಸ್ವಲ್ಪ ಕೆಲಸ ಉಂಟಾಗಿ ನೋಡುವ ಎಲ್ಲ ಏನೆಲ್ಲ ಉಂಟು ಅಂತ. ಮಳೆ ಬರಲಿಕ್ಕೆ ರೆಡಿ ಆಗ್ತಾ ಉಂಟು. ನಮ್ಮ ಮನೆಯ ಕೆಲಸ ಎಲ್ಲ ಬಾಕಿಯಾಗಿದೆ. ಇವತ್ತು ರಜೆ ಹಾಗೆ ನೋಡಿ ಮೋಡ ಕಾಣ್ತಾ ಉಂಟು, ಮಳೆ ಬರಲಿಕ್ಕೆ ರೆಡಿಯಾಗಿದೆ. ನೋಡಿ ನಮ್ಮ ಕಟ್ಟಿಗೆ ರಾಶಿಗಳೆಲ್ಲ ನೋಡಿ, ಇಲ್ಲಿ ಕೂಡ ಉಂಟು ಕಟ್ಟಿಗೆ ರಾಶಿಗಳೆಲ್ಲ. ನಾವು ಮೊನ್ನೆಲ್ಲ ಗುಡ್ಡದಿಂದೆಲ್ಲ ಕಟ್ಟಿಗೆಲ್ಲ ತಂದು ಇಲ್ಲಿ ರಾಶಿ ಹಾಕಿದ್ದೇವೆ. ಈಗ ಮಳೆ ಬರುವ ಮೊದಲು ಅದನ್ನೆಲ್ಲ ಕಟ್ ಮಾಡಿ ಮನೆಯ ಒಳಗೆ ಹಾಕಬೇಕು. ಇಲ್ಲಿ ನುಸಿಯಲ್ಲಿ ಅಂತೂ ನಿಲ್ಲಿಕ್ಕೆ ಆಗುದಿಲ್ಲ, ನುಸಿ ಬಹಳಷ್ಟು ಜಾಸ್ತಿ ಉಂಟಾಗಿ ಮಳೆಗೆಲ್ಲ ಒದ್ದೆ ಆಗಿದೆ, ಆದ್ರೆ ಸಹ ಒಳ್ಳೆ ಉರಿತದೆ. ಪೇಟೆ ಸೈಡಲ್ಲಿ ಆದರೆ ಎಲ್ಲರೂ ಸಹ ಗ್ಯಾಸೇ ಉಪಯೋಗಿಸ್ತಾರೆ. ನಮ್ಮ ಇಲ್ಲಿ ಹಳ್ಳಿ ಕಡೆ ಆದ್ದರಿಂದ ನಾವು ಕಟ್ಟಿಗೆಯಲ್ಲಿ ಜಾಸ್ತಿ ಎಲ್ಲ ಅಡಿಗೆ ಎಲ್ಲ ಮಾಡೋದು. ನಮ್ಮದು ತೊಂಡೆಕಾಯಿದು ಗಿಡ ನೋಡಿ ಇಲ್ಲಿ ಸ್ವಲ್ಪ ಚಿಗುರ್ತಾ ಬಂದಿದೆ. ಮಳೆ ನೀರು ಬಿತ್ತಲ್ಲ, ಹಾಗೆ ಸ್ವಲ್ಪ ಚಿಗುರಿದು ಸ್ವಲ್ಪ ಜಾಸ್ತಿ ಆಗಿದೆ. ನೋಡಿ ಮಕ್ಕಳದ್ದೇನೋ ಒಂದು ಗಲಾಟೆ ಎಲ್ಲ ಆಗ್ತಾ ಉಂಟು. ಎಂತ ಗಲಾಟೆ? ಬೇಡ, ಯಾಕೆ ಇರ್ಲಿ, ಹಾಲು ಮತ್ತೆ ಹೋಗುವ ಕೊಡುದಿಲ್ಲವ?
ಇಲ್ಲ.
ನೋಡಿ ಕಟ್ಟಿಗೆಯ ರಾಶಿ ನಮ್ಮ ಅಮ್ಮನವರೆಲ್ಲ ರೆಡಿ ಮಾಡಿದ್ರು. ಇವತ್ತಿಗೆ ಇಷ್ಟು ಕಟ್ಟಿಗೆ ನಮಗೆ ಸಾಕಾಗ್ತದೆ. ನಮ್ಮದು ಹೊಸತ್ತು ನಾಯಿ ಲಕ್ಕಿ, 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 ಓ ಲಕ್ಕಿ ಎದ್ದ. ನಮ್ಮ ಹೊಸ ಲಕ್ಕಿ, ನಿನ್ನೆಲ್ಲ ಮೊನ್ನೆ ತಂದಂತ ಲಕ್ಕಿ. ನೋಡಿ ಜೋರಾಗಿ ಗಾಳಿ ಬೀಸ್ತಾ ಉಂಟು. ಈಗ ಮಳೆ ಬರುವ ಅಂದಾಜು ಉಂಟು. ನಾವು ಇವತ್ತು ಒಂದು ಅಲಸಂಡೆ ಬೀಜ ಹಾಗೂ ಹೀರೆಕಾಯಿದು ಬೀಜ ಹಾಕಿ ಗಿಡ ಮಾಡುವಂತ ಉಂಟು. ಎಲ್ಲ ಪ್ಲಾಸ್ಟಿಕ್ ತೊಟ್ಟೆಯಲ್ಲೆಲ್ಲ ಮಣ್ಣೆಲ್ಲ ಹಾಕಿ ರೆಡಿ ಮಾಡಿ ಇಟ್ಟಿದ್ದೇವೆ. ಮೊನ್ನೆಯಿಂದೆಲ್ಲ ಹಾಕಬೇಕು ಅಂತ ಎನಿಸಿದ್ದು, ಹಾಗೆ ಪುರ್ಸೊತ್ತಾಗಲಿಲ್ಲ. ಹಾಗೆ ಇವತ್ತು ಸ್ವಲ್ಪ ಫ್ರೀ ಉಂಟು, ಹಾಗೆ ಬೀಜ ಎಲ್ಲ ಹಾಕಿ ಬಿಟ್ಟರೆ ಗಿಡ ಆಗ್ತದೆ, ಮತ್ತು ಅಲಸಂಡೆ ಆಗ್ತಾ ಇರ್ತದೆ. ಹೀರೆಕಾಯಿ ಎಲ್ಲ ಅಂಗಡಿಯಿಂದ ತರುವಂಥ ಕೆಲಸ ಕಡಿಮೆ ಇರ್ತದೆ. ಹಾಗೆ ಹೋದ ವರ್ಷದೆಲ್ಲ ನೋಡಿದ್ರಲ್ಲ ವಿಡಿಯೋ ಎಲ್ಲ, ವಿಡಿಯೋ ಮಾಡಿ ಬಿಟ್ಟಿದ್ದೆ. ಈ ಸಲ ಇನ್ನು ಬೀಜ ಹಾಕುದಷ್ಟೇ ಇವಾಗ. ಏನೋ ನಮ್ಮ ಮನೆಯಲ್ಲಿ ಗಲಾಟೆ ಜೋರಾಗ್ತುಂಟು ಮಕ್ಕಳದ್ದು. ಎಂತ ಗಲಾಟೆಯ? ಇರ್ಲಿ, ಅವಳು ಹಾಕಿ ತೆಗೆದು ಹೋಗೋಳು.
ಇಲ್ಲ, ಹಾಕ್ಲಿಕ್ಕೆ ಏನು? ಅದು ಇನ್ನು ಹೋಗುವುದನ್ನು ನಾನು ಕೊಡುದು.
ನೀನು ಹೀಗೆಲ್ಲ ಗಲಾಟೆ ಮಾಡಬಾರ್ದು.
ಸಮೃದ್ಧಿಗೆ ಮಜಾನಂದ ಅಲ್ಲಿಗ್ಲ ಮಜದಿಲ್ಲ.
ಓ ಹೌದಾ ಚಂಬು?
ಅತ್ತಿಗೆ ನಡುವು ಬೆರಿಕಿ.
ಶ್ಯೇ.
ಮಜಾ ಆಗ್ತದ.
ನಾಳೆ ಶುಕ್ರವಾರ. ನಮ್ಮ ಹೂವಿನ ಗಿಡದಲ್ಲಿ ಹೂವೆಲ್ಲ ಈಗ ಮಳೆಗಾಲದಲ್ಲಿ ಸ್ವಲ್ಪ ಕಡಿಮೆ ಆಗುದು ನೋಡಿ. ದಾಸವಾಳ ಎಲ್ಲ ಗಿಡದಲ್ಲಿ ಹೂವು ಸ್ವಲ್ಪ ಕಡಿಮೆ ಉಂಟು ನೋಡಿ. ಇವತ್ತೆಲ್ಲ ಮೊಗ್ಗೆಲ್ಲ ರೆಡಿಯಾಗಿದೆ ನಾಳೆಗೆ. ನೋಡಿ, ಇದರಲ್ಲೆಲ್ಲ ಉಂಟು, ಇದು ಮೇಲೆ ಉಂಟು, ಇದನ್ನು ತೆಗಿಲಿಕ್ಕೆ ಆಗುದಿಲ್ಲ, ಕೆಳಗೆ ಯಾವುದಿಲ್ಲ. ಮಳೆಗೆ ನಮ್ಮ ತುಳಸಿ ಗಿಡ ಸಮೇತ ಚಿಗುರಿದೆ, ಇಲ್ಲದ್ರೆ ಬಿಸಿಲಿಗೆಲ್ಲ ಒಣಗಿ ಕೆಂಪಾಗಿತ್ತು. ಈಗ ದಿನ ಮಳೆ ಬರುವುದರಿಂದ ನೀರಿಗೇನು ತೊಂದರೆ ಇಲ್ಲ. ನಾವು ಈಗ ಬೀಜ ಅದರಲ್ಲಿ ಹಾಕಿದ್ರೆ ಆಗೋದು ನಾವು, ಯಾಕಂದರೆ ಬೀಜ ಹಾಕಿ ಗಿಡ ಆಗುವಂಥದ್ದೇ ಒಂದು ಚಟ್ಟಿ ಉಂಟು, ಅದರಲ್ಲಿ ಗಿಡ ಮಾಡಿ ನಾವು ಅದರಲ್ಲಿ ನೆಡಬೇಕಷ್ಟೇ. ಇಲ್ಲದ್ರೆ ಈಗ ಮಳೆಗೆಲ್ಲ ನೀರು ಬಿದ್ದು ಗಿಡ ಬೀಜ ಕೊಳೆತೋಗ್ಬೋದು ನೋಡಿ. ಇದರಲ್ಲಿ ಬೀಜ ಹಾಕಿ ಗಿಡ ಆದ ನಂತರ ನಾವು ಅದರಲ್ಲಿ ನೆಡ್ಬೋದು, ಇಲ್ಲದಿದ್ದರೆ ಬೀಜ ಕೊಳೆತು ಹೋಗ್ತದೆ. ಇದನ್ನಾದರೆ ತೊಂದರೆ ಇಲ್ಲ, ಮಳೆ ಬರುವಾಗ ಹೊರಗಿಡ್ಬೋದು, ಮಳೆ ಬಂದರೆ ಒಳಗಿಡ್ಬೋದು. ಇದಕ್ಕೆ ಜಾಸ್ತಿ ಈಗ ಬೀಜಕ್ಕೆ ನೀರು ಬೀಳ್ಬಾರ್ದಲ್ಲ, ಅದು ಕೊಳೆತೋಗ್ತದೆ. ಅದಕ್ಕೋಸ್ಕರ ಇದರಲ್ಲಿ ಬೀಜ ಹಾಕಿ ಮತ್ತೆ ಗಿಡ ಆದ ನಂತರ ಅದನ್ನು ತೆಗೆದು ಅದರಲ್ಲಿ ನೆಡುವ ಅಂತೇಳಿ. ನೋಡಿ, ಇದರಲ್ಲಿ ಸಾಧಾರಣ ಒಂದು 35 ಗಿಡ ತನಕ ಮಾಡಬಹುದು.
ಒಂದು, ಎರಡು,
ನೋಡಿ, ಅಡಿಭಾಗದಲ್ಲಿ ಜಾಸ್ತಿ ಇದಾದ್ರೆ ಅಡಿಭಾಗದಿಂದ ಬೇರು ಹೊರಗಡೆ ಬರ್ತದೆ.
ಐದು. ಉಂಟೆ.
ನೋಡಿ, ಮಕ್ಕಳಿಬ್ಬರು ಭಾರಿ ಇಂಟ್ರೆಸ್ಟ್ ಅಲ್ಲಿ ಆ ಚಟ್ಟಿಗೆ ಮಣ್ಣು ಹಾಕ್ಲಿಕ್ಕುಂಟು. ಅಲ್ಲಿ ಮುಂದೆ ಮುಂದೆ ಹಿಡ್ಕೊಂಡು ಹೋಗ್ತಾ ಇದ್ದಾರೆ. ನೋಡಿ, ನಮ್ಮ ಮಗ ಅಂತೂ ಮೊದಲೇ ಹೋಗಿದ್ದಾನೆ. ಆಗ ಕೆಳಗೆ ಹಾಕಿದ್ದು ಉಡಿ ಹೋಗ್ಬೋದು, ಅಲ್ಲಿ ಮುಂದೆ ಹೋಗುವ. ಯಾಕೆಂತ ಹೇಳಿದ್ರೆ ಅದಕ್ಕೆ ಕೆಂಪು ಮಣ್ಣಿದ್ದಷ್ಟು ಒಳ್ಳೇದು, ಗಿಡ ಒಳ್ಳೇದಾಗ್ತದೆ ಅಂತೆ. ಕೊಳಕು ಮಣ್ಣಲ್ಲಿ ಅಷ್ಟು ಒಳ್ಳೇದಾಗೋದಿಲ್ಲ. ನೋಡಿ, ಇಲ್ಲಿ ಕೆಂಪು ಮಣ್ಣುಂಟು, ಇಲ್ಲಿಂದ ತೆಗೆದು ನಾವು ಅದಕ್ಕೆ ಹಾಕುದು ಈಗ.
ಅಪ್ಪ ಈಗ ಗರಿಸ್ತಿದ್ದಾರೆ.
ನೋಡಿ, ಇದಕ್ಕೆ ಮಣ್ಣು ಹಾಕುದು.
ಅಪ್ಪ, ನನ್ನ ಕೈ
ಕೆಂಪು ಮಣ್ಣು.
ಅಪ್ಪ, ನನ್ನ ಕೈ ನನ್ನ ಇದು ಅಂತ ನೋಡು. ಅದರಲ್ಲಿ ಕಲ್ಲು ಬಿದ್ದಿದೆ ಒಂದು.
ಕಲ್ಲು ತೆಗೆಯು.
ನಾವೀಗ ಮೇಲೆಲ್ಲ, ಅಪ್ಪ, ನಾವು ಮೇಲೆಲ್ಲ ತೋರಿಸ್ಬೇಕಾ?
ಬೇಡ.
ಅದಕ್ಕೆ.
ಇದಕ್ಕೆ ಇಷ್ಟು ಮಣ್ಣು ಬೇಕಾಗ್ತದೆ ನೋಡಿ. ಸ್ವಲ್ಪ ಮಣ್ಣು ಹಾಕ್ಬೇಕಾಗ್ತದೆ.
ಚೂರು ಇದೆ.
ಇಂಥದ್ದಿದ್ರೆ
ಅಪ್ಪಲ್ಲಿ.
ಯಾವುದು ಗಿಡ ಹಾಳಾಗಿದೆ, ಯಾವುದು ಗಿಡ ಒಳ್ಳೇದುಂಟು ಅಂತೇಳಿ ನಮಗೆ ಗೊತ್ತಾಗ್ತದೆ. ಗಿಡ ದೊಡ್ಡದು ಒಳ್ಳೇದಿದ್ದದನ್ನು ನಾವು ತೆಗೆದು ನೆಟ್ಟರೆ ಆಯ್ತು. ಸಾಕು. ನೋಡಿ, ಇದು ಅಲಸಂಡೆದು ಬೀಜ.
ಅಲ್ದಿಲ್ಲ.
ನೋಡಿ, ಇದರಲ್ಲಿ ಅದು ಬೇಡ,
ಬೇಡ ಇದು.
ಹಸ ಬೇಡ, ಅದು ಬದನೆದ್ದು.
ಇದು.
ಅದು ಬೇಡ, ಅದು ಬೇಡ. ಈಗ ಇದು ಅಲಸಂಡೆದು, ಇದು ತೆಗೀರಿ. ಈಗ ಇದರದ್ದು ಬೀಜ ತೆಗೀರಿ.
ಅದು ಒಬೆ ಇದು.
ಆ ಚಂಬು ಇದನ್ನು ತೆಗಿ, ಅದನ್ನು ತೆಗೀರಿ, ಬೀಜ ಉಂಟದಲ್ಲಿ.
ಇದ್ರೊಳಗೆ ಇಡ್ಲಿಕ್ಕೆ.
ಇಲ್ಲ, ಎಲ್ಲ ತೆಗೆದು ಇಲ್ಲಿ ರಾಶಿ ಹಾಕಿಡಿ.
ಅಪ್ಪ, ಇದ್ರೊಳಗೇನ?
ಮತ್ತೆ ಮತ್ತೆ ಇಡುದು, ಮತ್ತೆ ಒಳಗೆ ಮತ್ತೆ ಇಡುವ.
ನಾನೀಗ ಬಣ್ಣದಲ್ಲಿ.
ಇರ್ಲಿ ನೋಡ.
ಕೋಣೆ ಅಪ್ಪ, ನನಗೆ ಬೇಕು.
ಮೊದಲೇ ಇದರಲ್ಲಿ ಒಂದು ಫಸ್ಟಿಗೆ ಒಂದು ಈಗ ತೂತು ಮಾಡಬೇಕು, ಬೀಜ ಸ್ವಲ್ಪ ಒಳಗಡೆ ನಾವು ಹಾಕ್ಬೇಕಾಗ್ತದೆ. ಮೇಲೆ ಇದ್ರೆ ನೀರಿಗೆಲ್ಲ ಮತ್ತೆ ಅದು ಹೋಗ್ತದೆ. ಇದು ಪೆನ್ಸಿಲದಲ್ಲಿ ಬಾಕಿ ಇದೆ. ಆ ಒಂದೊಂದು ತೂತಿಗೆಲ್ಲ ಹಾಕಿಬಿಡಿ.
ಇತ್ತನೇ ಏರ್ಪಂಡಿನ.
ಎಲ್ಲದಕ್ಕೆ ಸಹ ಹಾಕಿಬಿಡಿ.
ಅಪ್ಪ, ಇದಕ್ಕೆ.
ಹಾಕಿಬಿಡಿ.
ಏ, ಏ, ಅಲ್ಲಿ. ಇಂದೆ, ಆ, ಆ, ತಿನ್ನಲ್ಲ ಅಕ್ಕ.
ಹಾಕಿದಿರಾ? ಇಲ್ಲ, ಅದು ನಾಯಿ ತಿನ್ನುದಿಲ್ಲ ಅದನ್ನು.
ಇಲ್ಲ, ಹೌದು. ಇದು ಇದನ್ನ.
ಹಾಕಿದಿರಾ? ಸಾಕು ಸಾಕು ಚಮ್ರದಿ, ಸಾಕು ಸಾಕು.
ಒಂದು ಒಂದು ಮಾಡಿ.
ನೋಡಿ, ಈಗ ನಮ್ಮದು ಬೀಜ ಎಲ್ಲ ಹಾಕಿ ಆಯ್ತು.
ಎಂತದ?
ನೋಡು, ಹಾಕಿ ಆಯ್ತಲ್ಲ ಎಲ್ಲ.
ಇಲ್ಲ, ಈ ಕಡೆ.
ಇನ್ನೆಷ್ಟು ಬಾಕಿ ಉಂಟು?
ಈ ಕಡೆ ಇಲ್ಲಿ ನನಗೆ ತೆಗ್ದಿದೆ.
ಎಲ್ಲ ಸಾಕಿದಿರಲ್ಲ? ಯಾವುದಕ್ಕೆಲ್ಲ ಬಾಕಿ ಆಗಿದೆ? ಲಕ್ ಲಕ್ ಲಕ್ಕಿ ಲಕ್. ನಾಯಿದೊಂದು ಬಹಳಷ್ಟು ಒಂದು ಉಪದ್ರ ಆಗ್ತುಂಟು. ಯಾಕೆಂದ್ರೆ ಚಿಕ್ಕ ಮರಿಯೆಲ್ಲ ಪೆಟ್ಟು ಕೊಟ್ಟು ಓಡಿಸ್ಲಿಕ್ಕೆ ಸಹ ಆಗುದಿಲ್ಲ.
ಏ, ಮಂಗ.
ಆಯ್ತು, ಹಾಕಿ ಆಯ್ತಲ್ಲ? ಇಲ್ಲೆಲ್ಲ ಹಾಕಿದ್ದೀರಾ?
ಇಲ್ಲ.
ಇಲ್ಲಿ ಹಾಕಿದಲ್ಲ? ಸಾಕು ಬಿಡಿ.
ನಾನು ಇಲ್ಲಿ ಹಾಕಿದ್ದೆ, ನೀನು ಹಾಕಿದೆ ಅಂತ ನೋಡಿ. ಇಲ್ಲಿ ಆಗಿದೆ.
ಹಾಕಿದಿರಲ್ಲ ನೋಡಿ. ಇವಾಗ ನಮ್ಮ ಬೀಜ ಎಲ್ಲ ಹಾಕಿ ಆಯ್ತು. ಇದನ್ನಾದ ನಂತರ ಇದನ್ನು ಬಂದ್ ಮಾಡಬೇಕು ನಾವು. ಇನ್ನೊಂದು 4, 2, 3 ದಿನದಲ್ಲಿ ಮೊಳಕೆ ಬರ್ತದೆ ಇದು. ಮತ್ತೆ 5-6 ದಿನದಲ್ಲಿ ಗಿಡ ಆಗಿ ಆಗ್ತದೆ. ನೋಡಿ ನೋಡಿ, ಸಾಕು. ಇದನ್ನು ನಾವು ನೀರು ಬೀಳದ ಜಾಗದಲ್ಲಿ ಇಡಬೇಕು. ಮಳೆಗಾಲದಲ್ಲಿ ಜಾಸ್ತಿ ನೀರು ಬೀಳ್ಬಾರ್ದು ಇದಕ್ಕೆ. ಹಾಗೆ ನೋಡಿ, ಈ ಕಡೆ ನಾವು ಇಟ್ಟು ಬಿಡುದು.
ಮಂಗ ಏಯ್ ಅವಳು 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 ಪೋಲ ಐ ಏಯ್ ಮಂಗ.
ಆಯ್ತು, ಬನ್ನಿ.